ಯಾಕ ಯಾಕ ಏನಕ್ಕ, ಈ ಯಾಕೆ ಇಲ್ಲಿ ಬಂದು ಹಿಂದೆ ಬಂದು ನಿಂತ್ಕೊಂಡಿದ್ಯಾ ಯಾಕೆ? ಏಯ್ ನೀವಿಬ್ರು ಎಂಥ ಮೋಸಗಾರರು ಅಲ್ಲ, ನಿನಗೆ ಬುದ್ಧಿ ಬೇಡವೇನು? ಈ ದಿವಸ ನಾನು ನೋಡ್ಕೊಂಡ ನೀನು ನೆನ್ನೆ ಮೊನ್ನೆ ಬಂದವಳೆ, ಇಂಥಳಿಗೆ ಆಸ್ತಿ ಮಾರಿ ಹಾಂ ದುಡ್ಡು ಕೊಡಬೇಕು ಅಂತ ಇದೀಯ. ನಾನು ಎಷ್ಟು ಕಷ್ಟ ಸುಖಕ್ಕಾಗಿದ್ದೀನಿ, ನಾನು ಯಾರಿಗೆ ಆಗಲಿ ಹ್ಞೂ ನಾನು ಕಷ್ಟ ಅಂದವ್ರಿಗೆ ಅಯ್ಯ ಅಂತೀನಿ, ಅಂಥವ್ರಿಗೆ ಅಂಥರಿಗೆ ಅಂತಳಿಗೆ ಬಿಟ್ಟು ಈ ಲೋಪರ್ ಮುಂಡಿಗೆ ಎಲ್ಲ ಸುತ್ತರಿಯಕ್ಕೆ ಹೋಗಿರಲ್ಲ ಅವಳಿಗೆ ಹೊಲ ಹೆಸ್ರಿ ಮಾಡಿಸ್ಕೊಂಡು ಮಾರಬೇಕು ಅಂತ ಪ್ಲಾನ್ ಮಾಡ್ಕೊಂಬಂದಿದೀಯ. ಹಾಂ ಎಷ್ಟು ನಾಟಕ ಆಡ್ತೀಯಲ್ಲ ನನ್ನ ಮನೆಯಾಗ ಸೇರ್ಕೊಂಡು ನೀನು. ಹಾಂ ನನ್ನ ಅಂತಾಳು ಇಂತಾಳು ಅಂತ ಬೈಕೆಂಬ್ತಾ ಇದೀಯಾ, ಎತ್ತ ಹೋಗ್ಯವಳೆ ಅಂತ ಬೈಕೆಂಬ್ತಾ ಇದೀಯಾ? ನಾನು ಇಲ್ಲೇ ರೂಮ್ನಾಗೆ ಮನಿಕಣಿ, ಯಾತ ಮಾತಾಡ್ತಾ ಇದ್ದಾಳಲ್ಲ ಅಂತ ಎದ್ದು ಬರ್ತೀನಿ. ಓ ನಾಟಕ ಮಾಡ್ತಾ ಇದ್ದಾಳಂತೆ ನಾಟಕನ, ಹೆಂಗ ನಮ್ಮ ಮುಂದಾಗಲೇ ಗೊತ್ತಾತು. ಹಾಕಿಸ್ಕೇಳೆ ಈ ಪಟ್ ಸೈನ್ ಹಾಕಿಸ್ಕೇಳಿ, ಹಾಕಿಸ್ಕ್ಯಾ ನೋಡ್ತೀನಿ ಅದು ಹೆಂಗೆ ಹೊಲ ಹೆಸ್ರಿ ಮಾಡಿಸ್ಕೊಂಡು ಮಾರ್ತೀಯ ಅಂತ. ಸಾವಿತ್ರಿ ಫೋನ್ ಮಾಡ್ತೀನಿ, ಹೇಯ್ ಸೈನ್ ಹಾಕಬೇಡ ಕಣೆ ಅಂತ. ನನ್ನ ಮಾತು ಮೀರಲ್ವೇ ಅವಳು, ನನ್ನ ಮಾತು ಮೀರಲ್ಲ ನೋಡು, ನಿನ್ನ ಹೆಸ್ರಿಗೆ ಮಾಡಿಸ್ಕೇಳಿ. ಓ ನಿನ್ನ ಪ್ಲಾನ್ ಎಲ್ಲ ನಾನು ನನಗೆ ಗೊತ್ತಾಗೈತೆ, ಅದು ನಾನೀಗೆ. ಓ ಏನು ತಿಳ್ಕೊಂಡಿದ್ಯಾ ನೀನು? ಥೋ ಅಕ್ಕ, ನಾನು ಹೇಳೋದು ಕೇಳಿಸ್ಕ, ನಿನ್ನಲ್ಲ ದೇವ್ರ ಆಣೆಗೂ ನಿನ್ನಲ್ಲ ಅಂದಿದ್ದು ನಾನು. ಯಪ್ಪ ನಿನ್ನಲ್ಲ ಅಕ್ಕ, ನಿನ್ನ ಯಾಕೆ ಅಂಬನ ಹೇಳು? ನಮ್ಮ ಅಕ್ಕ ಇನ್ನ ನಮ್ಮ ಜಯ್ಯಕ್ಕ ಇನ್ನ ನಾನು ಎಲ್ಲನೂ ಅಂಬಕ್ಕಾಗುತ್ತಾ? ಅಂಬದುಂಟಾ ಹೇಳು? ನಿನ್ನಲ್ಲ ನಾನು ಅಲ್ಲಿ ಯಾರನ್ನ ಮಾತಾಡ್ತಿದ್ದು. ಮುಚ್ಚ ಬಾಯಿ, ನಡಿ ಹಾಸಿಗೆ ಮನೆಯಿಂದಾನ. ಹ್ಞೂ ಏನು ತಿಳ್ಕೊಂಡಿದೀಯ, ಏನು ತಿಳ್ಕೊಂಡಿದ್ಯಾ ನನ್ನ ಅಂತ? ಕಟ್ರಿ ಮಾಡ್ಕೊಂಡಿದ್ಯೇನೆ? ಏ ನಾನು ಕಟ್ರಿ ಅಲ್ಲ, ನಾನು ಸಾಡಿ ಅಲ್ಲ ನಾನು. ಹಾಂ ನಾನು ಕಟ್ರಿ ಅಲ್ಲ ಕಣೆ ನಾನು. ಏನು ತಿಳ್ಕೊಂಡಿದ್ಯಾ ನಿನ್ಗೆ? ನನ್ನ ತಿಳಿದಿಲ್ದಳ್ನ ಮಾಡ್ಕೊಂಡಿದ್ಯಾ, ನನಗೇನು ತಿಳಿಯಲ್ಲ ಅನ್ಕೊಂಡಿದ್ಯಾ ನೀನು? ಅಯ್ಯಪ್ಪ ಯಾಕೆ ತಾಯಿ ನಮ್ಮ ಜಯಕ ಅಂತ ರೊಚ್ಚಿಗೆ ಎದ್ಬಿಟ್ಟವಳೆ? ಹಾಂ ಯಾಕೆ ಅವಣೆ ಚಿನ್ನಮ್ಮ ಯಾಕೆಲೆ?
ಜಯ, ನಾವು ಹೇಳೋದು ಕೇಳಿಸ್ಕ. ಏನಿಲ್ಲ ಲಸ್ಮಕ್ಕ, ಹಿಂಗೆ ನಾನು ಚಿನ್ನಮ್ಮ ಏನೋ ಮಾತಾಡ್ತಾ ಇದ್ವಿ, ಅದಕ್ಕೇನೆ ಇವಳು ತಪ್ಪಾಗಿ ತಿಳ್ಕೊಬಿಟ್ಟವಳೆ.
ಮುಚ್ಚು ಬಾಯಿ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಬಾಯಿ ಮುಚ್ಚಬೇಕು. ನನಗೆಲ್ಲ ಗೊತ್ತಾಗೈತೆ ನೀವಿಬ್ರು ಏನು ಮಾತಾಡ್ತಿದ್ರಿ ಅಂತ. ಏಲೇ ಲಸ್ಮಕ, ಹೆಸ್ರಿಗೆ ಮಾಡಿಸ್ಕೆ ಮತ್ತಕ್ಕನ ಹೇಳ್ದಂಗೆ ಕೇಳ್ತೀವಿ, ಹೆಸ್ರಿಗೆ ಮಾಡಿಸ್ಕೋಬೇಕು. ಹೊಲನ ಹೆಸ್ರಿ ಮಾಡಿಸ್ಕೊಂಡು ಬೇರೆಯವರಿಗೆ ಮಾರ್ತಾರಂತೆ, ಅದಕ್ಕೇನೆ ಹೆಸ್ರಿ ಮಾಡಿಸ್ಕೆ ಮತ್ತಕ್ಕನ ನಾನು ಅವಳು ಹೇಳ್ದಂಗೆ ಕೇಳ್ತೀನಿ. ಆಮೇಲೆ ಹ್ಞೂ ನಾನು ಹೇಳ್ದಂಗೆ ಅವಳು ಕೇಳಬೇಕು ಅಂತ ಇದ್ದಾಳೆ. ಲೇ ನನಗೆ ದೇವ್ರ ಇದ್ದಾನೆ, ಹಾಂ ದೇವ್ರು ಕಾಪಾಡ್ತಾನೆ ನನಗೆ. ಏನು ತಿಳ್ಕೊಂಡಿದ್ಯಾ ನೀನು ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ? ನಾನು ಈಗ ಸಾವಿತ್ರಿಗೆ ಒಂದು ಫೋನ್ ಮಾಡಿ ಸಾಕು ಆಗಲ್ವೇ? ಆಗಲ್ಲ, ನಮ್ಮ ಅತ್ತಿಗೂ ಹೇಳ್ತೀನಿ. ಓ ಈ ಲೋಪರ್ ನನ್ನ ಮಗ, ಇವಳು ಎಲ್ಲಿಂದೆಲ್ಲ ಬಂದು ಸೇರ್ಕೊಂಡಿರಲ್ಲ ಹುಡುಗಿ. ಹಾಂ ಏನು ಹಂಗೇನೆ ಚಿನ್ನಿ ಚಿನ್ನಿ ಅಂತ ಮೇರಿಸ್ತಾನೆ. ಏಯ್ ಹೆಸ್ರಿಗೆ ಆಗಲ್ಲ, ನಾನು ಹಾಕ್ಸಲ್ಲ, ಅದೇನಾಗುತ್ತಾ ಆಗಲಿ ನೋಡೋಣ. ಹಳೆ ಗೊತ್ತಾಗೈತೆ ನಿಂಗಜ್ಜಿ ಯಾವಾಗ್ಲನ ಅಯ್ಯೋ ದೇವ್ರಿ. ಹ್ಞೂ ಇನ್ನು ಮುಗಿತಮ್ಮ ಕಾತೆ. ಯಾಕ ಪ್ರಾಮಿಸ್, ನಾನು ಹೇಳ್ದಂಗೆ ಕೇಳೋ ಯಾಕ. ಹ್ಞೂ ನೀನಂದರೆ ನನಗೆ ಭಾಳ ಇಷ್ಟ. ಇಲ್ಲಿ ನೋಡಿಲ್ಲಿ, ಪ್ಲೀಸ್ ನಾನು ಹೇಳ್ದಂಗೆ ಕೇಳು. ಅದು ಹೆಸ್ರಿಗೆ ಮಾಡಿಸ್ಕೊಬಿಟ್ಟು ಸುಮ್ಮನೆ ಮಾರ್ಬಿಡೋಣ ಅಂತ ಇದ್ದೀನಿ. ಹ್ಞೂ ಮಾರಿ ಸುಮ್ಮನೆ ಏನಾದ್ರೂ ಅಲ್ಲ ಅಲ್ಲೆಲ್ಲ ಟೌನ್ಗೆ ಹೋಗ್ಬಿಡೋಣ, ಸೈಟ್ ಗಿಟ್ ತಗೊಂಡು ಮನೆ ಕಟ್ಟಿಸ್ಕೊಂಡು ಎಲ್ಲರೂ ಅಲ್ಲೇ ಇರೋಣ. ಇಲ್ಲಿ ಜನ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ. ಅಯ್ಯೋ ಅಕ್ಕ ತಂಗಿಯವ್ರಿಬ್ರು ನೋಡಪ್ಪ ಹೆಂಗೆ ಒಂದೇ ಮನೆಯಾಗ ಇದ್ದಾರೆ, ಥೂ ಅವ್ರಿಗೆ ಯಾಕೆ ನಾಚಿಕೆ ಆಗಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಏಯ್ ಮುಚ್ಚ ಬಾಯಿ. ಹಾಂ ನೀನು ಮಾತಾಡೋದು ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ನಾನೇ ಮೋಸ ಮಾಡೋಕ್ಕಾಗಲ್ಲ, ಯಾರು ನನಗೆ ಮೋಸ ಮಾಡೋಕ್ಕಾಗಲ್ಲ. ಅಲ್ಲ ನೀನು ಹೊಲ ಮಾರಿಸ್ಕೊಂಡು ಮಾರಬೇಕು ಅಂತ ಇದೆಯಲ್ಲ, ನಾನು ಒಂದು ಮಾತು ಹೇಳಿರ ಆಗಲ್ಲ ಕಣೆ, ಆಗಲ್ಲ, ಆಗ್ದಂಗೆ ಮಾಡ್ತೀನಿ. ಹ್ಞೂ ಹಾಕ್ಸಲ್ಲ ನಾನು ಸೈನ್ ಹಾಕ್ಸಲ್ಲ. ಹ್ಞೂ ಸಾವಿತ್ರಿ ತಾಗೂ ಹಾಕ್ಸಲ್ಲ, ನಮ್ಮ ಅತ್ತೆ ತಾಗೂ ಹಾಕ್ಸಲ್ಲ ನಾನು. ಅದೇನಾಗುತ್ತಾ ಆಗಲಿ ನೋಡೋಣ. ಹ್ಞೂ ಅದೇನಾಗುತ್ತಾ ಆಗಲಿ ನೋಡೋಣ. ಓ ಏನು ತಿಳ್ಕೊಂಡಿದ್ಯಾ ನೀನು? ನನಗೆ ಮೋಸ ಮಾಡಕ್ಕೆ ನೋಡ್ತೀಯ? ಏಯ್ ನಾನೇ ಮೋಸ ಮಾಡಿದಾರೆ ಯಾವತ್ತು ಉದ್ಧಾರ ಆಗಲ್ಲ, ನನ್ನ ಕಣ್ಣೆದುರಿಗೆ ಹಾಳಾಗಿ ಹೋಗ್ತಾರೆ. ನನಗೆ ಮೋಸ ಮಾಡ್ದಾರು ಆಲೆ ಹಾಳಾಗಿ ಹೋಗ್ಯವ್ರಿ. ಹ್ಞೂ ಅಂದ್ರಾಗಿ ನೀನೊಬ್ಳು ಬಂದಿದೀಯ, ಹಾಂ ನಾಟಕ ಮಾಡ್ತಾ ಇದೀಯ ನನ್ನ ಮನೆಯಾಗ ಸೇರ್ಕೊಂಡು. ಆಸೀಕ್ ನೋಡಿ, ಮನೆಯಿಂದ ಆಸೀಕ್ ನೋಡಿ. ಅಯ್ಯಪ್ಪ ಇನ್ನು ಸಿಕ್ಬಿಟ್ಟೈತೆ, ಬಿಟ್ಟಾಳೆ ಇನ್ ಜಯಮ್ಮ. ಬಿಡಾತು ಅಮಣಿ, ಏನು ಹಂಗೇನೆ ನಾನು ಯಾಕತ್ತು ಒಳಗೆ ಹಿಂಗೆ ಬಾಯ್ ಮಾಡ್ತಾರೆ ಅಂತ ಬಂದ್ವಿ ನಾನು ಲಸ್ಮಕ್ಕ. ಹ್ಞೂ ಸುಮ್ಕಿರ್ರಿ, ಅದು ಯಾಕೆ ಗುದ್ದಾಡ್ತೀರ? ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ, ನಾನು ಬಿಡಲ್ಲ, ನಾನು ಹಾಕ್ಸಲ್ಲ ಸೈನ. ಅದೇನಾಗುತ್ತಾ ಆಗಲಿ. ಹ್ಞೂ ನಾನು ಅದೇನಾಗುತ್ತಾ ಆಗಲಿ, ಆಗವರೆಗೂ ನಾನು ಬಿಟ್ಟರೆ ಕೇಳು. ಹ್ಞೂ ಬಿಟ್ಟು ಬಿಟ್ರೆ ನನ್ನ ಹೆಸರು ಜಯಮ್ಮ ಅಂತ ಕರಿಬಾರ್ದು. ಹ್ಞೂ ಯಾರೇ ಆಗಲಿ, ಅವ್ರು ಯಾರೇ ಆಗಲಿ, ಹ್ಞೂ ಹಾಕ್ಸಲ್ಲ ನಾನು. ಅದೇನಾಗುತ್ತಾ ಆಗಲಿ, ಹೊಲ ಮಾರಕ್ಕೆ ನನಗೆ ಇಷ್ಟ ಇಲ್ಲ. ಯಾವುದೇ ಆಗಲಿ ನಾನು ಕಳಿಯೋದಕ್ಕೆ ಇಷ್ಟಪಡಲ್ಲ. ಯಾವುದೇ ಆಗಲಿ ನಾನು ಇನ್ನೂವರೆಗೂ ಆಗೈತೆ, ನಾನು ಏನೂ ಕಳೆದಿಲ್ಲ, ನಾನು ಅಷ್ಟು ಜೋಪಾನ ಮಾಡ್ಕೊಂಡಿದ್ದೀನಿ. ಅಂಥದ್ರಾಗೆ ಇಷ್ಟು ಮೋಸ ಮಾಡ್ತಾ ಇದ್ದಾರೆ ಇವರು. ಇಲ್ಲಿ ಬಂದು ಸೇರ್ಕೊಂಡು ಅಂದ್ರೆ ನಾನು ಬಿಡ್ತೀನಿ. ನೋಡು ಎಲ್ಲ ಆಡ್ಕೆಂಬ್ತಾರೆ ನೋಡು, ಎಲ್ಲ ಮೊನ್ನಿನ ಎಷ್ಟು ಚೆನ್ನಾಗಿದ್ರು ಅಕ್ಕ ತಂಗಿಯವ್ರು ಇಬ್ರು, ಆಲೆ ಜಗಳ ಆಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಆಡ್ಕೆಂಬ್ತಾರೆ.
ಹೌದು ಜಯ, ಒಂದೇ ತಟ್ಟೆಗೆ ಉಮ್ಮಂಗಿದ್ರು ಮೊನ್ನೆಯಿಂದನೂ. ಹೆಂಗಿದ್ದವರು ಹೆಂಗಾದ್ರು ಇನ್ನು ನಾವೆಲ್ಲ ಜಗಳ ಮಾಡ್ಕೊಂಬದು ಕಾಯ್ತಾ ಇದ್ರು. ಎಲ್ಲನ ಜಗಳ ಮಾಡ್ಕೊಂಬ್ಲಿ ಅಂತ ಜನ ಅಂಥವ್ರಿಗೆ ಆಡ್ಕೊಂಬರಿ ಸದ್ಯ ಸರಿಯಾಗಿ ಹಿಂಗೆ ಮಾಡಬೇಡ ಜಯ ನೀನು. ಹ್ಞೂ ನಮ್ಮ ಅಕ್ಕ ಪಕ್ಕದಗಳವರೇ ಆಗಲಿ, ಮುಂದಿರೋರೇ ಆಗಲಿ, ಹಿಂದಿರೋರೇ ಆಗಲಿ, ಎಲ್ಲ ಎಷ್ಟು ಕಾಯ್ತಾ ಇದ್ರು ಹೇಳು ನಾವು ಜಗಳ ಆಡೋದು ನೋಡೋದಕ್ಕೆ. ಪ್ಲೀಸ್ ಪ್ಲೀಸ್ ಜಯ, ನೀನು ಜಗಳ ಆಡಬೇಡ ಜಯ.
ಅಪ್ಪ ಅವಳೆ ಆತಕ್ಕೆ ಬಿಟ್ಟಾಳಪ್ಪ ಇವಾಗ. ಅಯ್ಯಪ್ಪ ಏನಿಲ್ಲ, ಒಂದು ಏಟ್ ಸಿಕ್ಬಿಟ್ರೆ ಅವಳು ಏನಿಲ್ಲ. ಹ್ಞೂ ರಾಮ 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 ಹಿಡಿಯೋಕ್ಕಾಗಲ್ಲ. ಯಾರು ಹೇಳಿರು ಬಿಡಲ್ಲ, ನಾನೇ ಕೇಳಿಸ್ಕೊಂಡಿದ್ದೀನಿ. ನಾನು ಎಲ್ಲೋಡೋ ಬೇರೆಯವ್ರ ಮಾತು ಕೇಳಲ್ಲ, ನನ್ನ ಕಿವಿಯಾರೆ ನಾನೇ ಕೇಳಿಸ್ಕೊಂಡಿದ್ದೀನಿ. ನೀವೆಂಥವ್ರು ಏನು ಎತ್ತ ಅಂತೇಳಿ ನಾನೇ ಕೇಳಿಸ್ಕೊಂಡಿದ್ದೀನಿ ಮಾತಾಡ್ತಾ ಇರೋದನ್ನ. ಹ್ಞೂ ಇವಳಿಗೆ ಆಮೇಲೆ ಮಾಡ್ತೀನಿ, ಹ್ಞೂ ಆಮೇಲೆ ಇವಳ ಮೇಲೆ ಸೇಡ್ ತೀರಿಸ್ಕೊಂತೀನಿ ಅಂತ ಮಾತಾಡ್ತೀನಿ ಲೋಪರ್ ಮುಂಡೆ. ಹಾಂ ನಂತಾಗೆ ನಾಟಕ ಆಡ್ತೀಯ, ಏನು ನನ್ನ ಅಯ್ಯ ಅನ್ನಿಸ್ತಾಳೆ ಅಂತೀಯ? ಹಾಂ ಏನೇ ಏನು ನಾನು ಬಿಡು ಹೇಳ್ದಾಗ ಕೇಳ್ಕೊಂಡಿರಲಿ ಅಂತ ನಾನಿದ್ದೀನಿ ಅಷ್ಟೇ. ಹ್ಞೂ ನಾನು ಯಾರಿಗೂ ಮೋಸ ಮಾಡಲ್ಲ, ನಿಮ್ಮ ಥರನ ಮನಸ್ನಾಗೊಂದು ಬಾಯಾಗೊಂದು ಮಾತಾಡಲ್ಲ. ನಾನು ಏನಿದ್ರು ಇದ್ದೆ ಏಕ್ ಮಾರ್ ದೊಗರ್ ತುಕ್ಕಡ. ಹ್ಞೂ ಇದ್ದಿದ್ದಂಗೆ ಮಾತಾಡ್ಬಿಡ್ತೀನಿ ನಾನು. ಯಾವತ್ತೇ ಆಗ್ಲಲ್ಲ, ನಾನು ಯಾರ ತಾಗೂ ನಾನು ಮುಚ್ಚು ಮರೆ ಇಕ್ಕೆಮಲ್ಲ.
ಏನು ನೀನು ಮಾತಾಡೋದು, ಏನು ನೀನು ಹೇಳೋದು ಎಲ್ಲರಿಗೂ? ಹಾಂ, ಅದೇನು ಮಾಡ್ತೀಯ ಮಾಡ್ಕೊಳ್ಳೆ, ನಾನು ಸೈನ್ ಹಾಕ್ಸಲ್ಲ, ಈ ಮನೆಯಾಗ ಇರ್ಕೊಡು, ನಡಿ ಹಸಿಕೆ ನಡಿ ಹಸಿಕೆ ಅಂತ ಹೇಳ್ತಾ ಇರೋದು ಅಷ್ಟೇನೆ. ಹ್ಞೂ ನಮ್ಮ ಅತ್ತೆ ನಾನು ಇಬ್ಬರೇ ಇರ್ತೀವಿ ಹೋಗು, ಮನೆಗೆ ಬಿಡ್ಕೊಂಡ್ವಲ್ಲ ಅದು ದೊಡ್ಡ ತಪ್ಪು. ಹ್ಞೂ ನಡಿ ಹಸಿಗೆ ಫಸ್ಟು ಹಸಿಕ್ ನಡಿ. ಹ್ಞೂ ನಮ್ಮ ಮನೆಯಾಗ ಇರ್ಕೊಡ್ದು, ಆವಳು ಇರ್ಕೊಡ್ದು, ನೀನು ಇರ್ಕೊಡ್ದು ಕಣೋ, ಹೋಗ ಅವಳು ಕೊಟ್ಟು ಅವಳು ಕೊಟ್ಟೆ ಹೋಗಿರ. ಅಲ್ಲ ನಾನು ಹೊಲ ಮನೆ ಕಳಿಬಾರ್ದು ಅಂತ ಎಷ್ಟು ಹೇಳ್ತಾ ಇದ್ದೀನಿ ಅಂದರೆ ಮಾರಬಾರ್ದು. ಜಯಮ್ಮ ಹೇಳ್ತಿರೋದನ್ನು ಸರಿಯಾಗೈತೆ, ಹೊಲ ಮನೇನ ಕಳ್ಕಬಾರ್ದು, ಕಳೆದ್ರೆ ಸಂಪಾದಿಸೋದು ಬುಲ್ ಕಷ್ಟ. ಹ್ಞೂ ಅಮ್ಮಣೆ ನೀನು ಹೇಳ್ತಾ ಇರೋ ಸರಿಯಾಗೈತೆ ಕಣೆ. ಹ್ಞೂ ಮತ್ತೆ ನಾನು ಹೇಳ್ತಾ ಇರೋದು ಸರಿ. ಹ್ಞೂ ಇವಳು ಯೋಗ್ಯತೆಗೆ ಇಲ್ಲಡು ಒಂದು ಅಂಗೈಯಾಗಲ್ಲ ಒಂದು ಅಡಿ ಜಾಗ ಯಾರು ತಗನ ಬಿಡಿಸ್ಕೊಂಬಲಿ ನೋಡೋಣ. ಒಂದು ಅಡಿ ಜಾಗ ತಕ ಒಂದು ಅರ್ಧ ಎಕರೆ ಹೊಲ ತಕ ತಕಮಕ್ ಹೋಗಿ ಇವತ್ತು ನೋಡೋಣ. ನೀನು ತಗೊಳ್ಳಿ, ನೀನು ಹೆಂಗ್ಸಾಗಿದ್ರೆ ನೋಡೋಣ, ನನ್ನ ಕಣ್ಣೆದ್ರಿಗೆ ತಗೊಂಡು ತೋರಿಸೆ. ಕಳಿಯೋದು ದೊಡ್ಡದಲ್ಲ, ಸಂಪಾದನೆ ಮಾಡೋದು ಕಷ್ಟ. ಹಿರಿಯರು ಮಾಡಿರೋದನ್ನ ಕಳಿಯೋಕೆ ಹೋಗ್ಬಾರ್ದು ಯಾವತ್ತೂ. ನಾನೆಲ್ಲ ತಿಳ್ಕೊಂಡಿದ್ದೀನಿ, ನನ್ನ ಕೇಳು ಹೇಳ್ತೀನಿ ಹೆಂಗೆ ಏನು ಅಂತ ಹೇಳಿ. ನನ್ನ ಕೇಳಿ ಮಾತಾಡು. ನೀನು ಯಾರ್ತ ಮಾತಾಡ್ತಾ ಇದೀಯ, ಯಾರಿಗೆ ಮೋಸ ಮಾಡ್ತಾ ಇದೀಯ, ಯಾರಿಗೆ ಮೋಸ ಮಾಡ್ತಾ ಇದೀಯ ನೀನು? ಅದು ನನಗೆ ನನಗೆ ಮೋಸ ಮಾಡ್ತಾ ಇದೀಯ ಲಡೋ. ನನಗೆ ಮೋಸ ಮಾಡಿದ್ರೆ ಯಾರಿಗೂ ಉದ್ಧಾರ ಆಗಲ್ಲ. ಹ್ಞೂ ಈ ನನ್ನ ಮಗ ಅವಳು ಹೇಳ್ದಂಗೆ ಕೇಳ್ತಾನೆ. ಹಾಂ, ಹೋಗಿ ಇವತ್ತೊಂದು ಅರ್ಧ ಎಕರೆ ಹೊಲ ತಕ ನೀನು ನೋಡೋಣ. ನಿಮ್ಮ ಅಪ್ಪ ಸಂಪಾದನೆ ಮಾಡಿರೋದು ಬಿಟ್ಟು ನೀನು ತಕ ನೋಡೋಣ, ಸಂಪಾದನೆ ಮಾಡ್ತೀಯಾ? ಮಾಡೋಕ್ಕಾಗಲ್ಲ ನಿನ್ನ ಕೈಲಿ. ಮಾರಬೇಡ ಯಾಕೆ ಹೇಳ್ತೀಯ, ಅದು ಸರಿಯಾಗೈತೆ, ಮಾರಿರೆ ಸಂಪಾದನೆ ಮಾಡೋಕ್ಕಾಗಲ್ಲ.
ತಮ್ಮ ಒಂದಿಟ್ಟು ಸಾಲ ಮಾಡ್ಕೊಳವನಂತೆ, ಅದಕ್ಕಾಗಿನ.
ಬೇಡ, ಯಾವನ ಸಾಲ ಮಾಡ್ಕೊಂಬ್ಲೇಳು, ಅವ್ನು ಸಾಲ ಮಾಡ್ಕೊಂಡ್ರದಕ್ಕೆ ನೀನು ಯಾಕೆ ಮಾರಿ ಕೊಡ್ತೀಯ? ಮಾರ್ಕೊಡ್ದು ನಾನು ಹೇಳಿದ್ದೀನಿ ಸಾವಿತ್ರಿಗೆ, ಹ್ಞೂ ಮಾರ್ಕೊಡ್ದು ಅಂತ ಹೇಳಿ. ನೀನು ಇವಳು ಮಾತು ಕೇಳ್ಕೊಂಡು ಮಾರ್ತೀನಿ ಅಂತೇಳಿ ಇವಳೆಲ್ಲ ಮಾರ್ಕೊಂಡು ನಿನಗೆ ಅಪ್ಪೆ ಇಕ್ಕೋಗಕ್ಕೆ ಬಂದವಳು, ಒಳ್ಳೆಳಲ್ಲ ಇವಳು ನಂಬಿದ್ಯಲ್ಲ ನೀನು, ನೀನು ಎಂಥ ದಡ್ಡ ನನ್ನ ಮಗ ಇರ್ಬೋದು. ಏಯ್ ನಡಿಯ ಮನೆಯಿಂದ ಹಸಿಕ್ ನಡಿಯ ಫಸ್ಟು ನಡಿಯ, ಹಸಿಕ್ ದೊಕ್ತೀನಿ. ಹ್ಞೂ ಸುಮ್ಮನೆ ಹೋದ್ರೆ ಸರಿ ನೋಡಿ ಹೇಳಿರ್ತೀನಿ ಅಮ್ಮಯ್ಯ. ನಾನು ಈಗ ಈಗ ಫೋನ್ ಮಾಡ್ತೀನಿ ಅವಳಿಗೆ. ಹ್ಞೂ ಆಗಲ್ಲ, ನನಗೆ ನಮ್ಮ ಅತ್ತೆನೇ ಕಳ್ಸಲ್ಲ, ಆಗಲ್ಲ. ಓ ನಾನು ಇವತ್ತೊಂದಿನ ನನಗೆ ಗೊತ್ತಾಗಲಿಲ್ಲ ಅಂದಿದ್ರೆ ಯಾಮಾರ್ ಬಿಡ್ತಿದ್ದೆ ಕಣಮ್ಮ ಲಸ್ಮಕ್ಕ. ಹ್ಞೂ ಸರಿಯಾಗಿ ಮಾಡಾಳಿ ಇವಳು, ಎಲ್ಲ ಮಾರ್ಕೊಂಡು ಎಪ್ಪೆ ಇಕ್ಕೋಗೋಣ ಅಂತ ಬಂದಿದ್ಲೇನಲ್ಲ ಅವಳಿ ಮುಂಡೆ. ಹೆಂಗೆ ಹೆಸ್ರಿ ಮಾಡಿಸ್ಕೊಂಡು ಮಾರೋದ್ಕಿನ್ನ ಮುಂದಾಗಲೇ ನಮ್ಮ ಜಯ ಕೈ ವಿಷಯ ಗೊತ್ತಾಗ್ಬಿಡ್ತು. ಅದಕ್ಕೇನೆ ಇನ್ನು ಆದಂಗೆನೆ ಚಿನ್ನಮ್ಗೆ ಹೇಳ್ತಾ ಇದ್ದಾಳೆ, ನೀನು ಸಂಪಾದನೆ ಮಾಡು ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ಆದರೆ ಪಾಪ ಈ ಅತ್ಲಾಗಂತ ಇದು ಮಾಡ್ತಾನೆ ಅಮ್ಮಂಗಾಗೈತಿ ಇವಾಗ ಗಿಣಿರಾಜ ಅತ್ಲಾಗಂತ ಮಾತಾಡ್ತಾನೆ ಅಂತ. ಅಂದರೆ ಇವತ್ತು ಅವಳು ಹೇಳ್ತಾ ಇರೋದು ಸರಿನೇ, ಕಳಿಯೋದು ದೊಡ್ಡದಲ್ಲ. ಅವಳು ಇವಾಗ ಹೊಲ ಮನೆ ಎಲ್ಲ ಮಾರ್ಕೊಂಡು ದುಡ್ಡು ತಗೊಂಡು ಹೋಗಕ್ಕೆ ಬಂದವಳೆ, ಅದು ಹೆಂಗೆ ಇವ್ರದ್ದು ಹೊಲ ಮನೆ ಎಲ್ಲ ಮಾರೋಕ್ಕಾಗುತ್ತೆ? ಹಾಂ, ಯಾಕೆ ಮಾರಬೇಕು? ನ್ಯಾಯ ಹೇಳ್ತಾ ಇರೋದ್ರಲ್ಲೂ ನ್ಯಾಯ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ, ಯಾರು ಸರಿ ಯಾರು ತಪ್ಪು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.